ಎಲ್ಲರೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಸ್, ಇದು ನನ್ನ ಡಿಜಿಟಲ್ ವಾಣಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ನಮ್ಮಂಥವರ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವುದು ತಮ್ಮ ಸಹಾಯದಿಂದ, ತಮ್ಮ ನೆರವಿನಿಂದ. ಎಸ್, ಈ ಬೆಳಗ್ಗೆ ನಾನು ಎರಡು ವಿಚಾರಗಳ ಬಗ್ಗೆ ಮಾತನಾಡ್ತೇನೆ. ಒಂದು ಬೆಳಗಿನ ಸುದ್ದಿ, ಕೇಂದ್ರ ಸಚಿವ HDKumarswamy ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಹಾಗೂ JDS ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ವಿರುದ್ಧ ಸಂಜಯ್ ನಗರ ಪೊಲೀಸ್ ಸ್ಟೇಷನ್ನಲ್ಲಿ FIR ದಾಖಲಾಗಿದೆ. ಹಾಗೆ ನೋಡಿದರೆ ಇದಕ್ಕೆ ಸಂಬಂಧಪಟ್ಟ ದೂರು ಕೊಟ್ಟು ಹಲವು ದಿನಗಳಾದವು. ಈ ದೂರು ಕೊಟ್ಟವರು ADGP Chandrashekhar ಅವರು. ಸೊ ತಮ್ಮ ವಿರುದ್ಧ ಏನು ಕುಮಾರಸ್ವಾಮಿಯವರು ಆಡಿರುವ ಮಾತು, ಅವರ ಪುತ್ರ ಆಡಿರುವ ಮಾತುಗಳು ಏನಿವೆ, ಆ ಮಾತುಗಳಿಗೆ ಸಂಬಂಧಪಟ್ಟ ಹಾಗೆ ಅವರು ದೂರನ್ನು ಕೊಟ್ಟಿದ್ದರು. ಈಗ ಅದಕ್ಕೆ ನ್ಯಾಯಾಲಯ ಒಪ್ಪಿಗೆ ಕೊಟ್ಟಿದೆ. ಎಸ್, ಈ ವಿಚಾರವನ್ನು FIR ದಾಖಲಿಸಬಹುದು, FIR ದಾಖಲಿಸೋದಕ್ಕೆ ಅನುಮತಿ ಕೊಟ್ಟಿದೆ. ಸೊ ಆ ಆಧಾರದ ಮೇಲೆ FIR ಅನ್ನು ದಾಖಲಿಸಲಾಗಿದೆ. ಆದರೆ ಇಂತಹ ಬೆಳವಣಿಗೆ ನಡೆಯಬಾರದಿತ್ತು ಅಂತ ಬಯಸೋಣ. ಆದರೆ ಕುಮಾರಸ್ವಾಮಿಯವರು ಕೂಡ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು. ಒಬ್ಬ ಅಧಿಕಾರಿಯ ಮೇಲೆಲ್ಲ ಆ ರೀತಿ ದಾಳಿ ಮಾಡೋದು, ಮಾತನಾಡೋದು ಸರಿಯಾದದ್ದಲ್ಲ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ನಡುವಿನ ಸಂಬಂಧ ಹೇಗಿರುತ್ತೆ ಅಂತ ನನಗೆ ಗೊತ್ತಿದೆ. ಯಾರು ಪೂಸಿ ಹೊಡೆಯುವ ಅಧಿಕಾರಿಗಳು ಏನಿದ್ದಾರೆ ರಾಜಕಾರಣಿಗೆ ಬಹಳ ಇಷ್ಟ ಆಗ್ತಾರೆ, ಸದಾ ಬಯಸ್ತಾರೆ. ಅದು ಯಾವುದೇ ಪಾರ್ಟಿಯವರು ಇರಲಿ, ಕುಮಾರಣ್ಣ ಇರಲಿ, ಇನ್ನೊಬ್ಬರು ಇರಲಿ, ಮತ್ತೊಬ್ಬರು ಇರಲಿ, ನೋ ಇಶ್ಯೂ. ಅವ್ರು ಎಲ್ಲರಿಗೂ ಅಷ್ಟೇನೆ, ಅವರಿಗೆ ಅವ್ರಿಗೆ ಪೂಸಿ ಹೊಡೆದು ಬೆಣ್ಣೆ ಹಚ್ಚುವವರು ಬೇಕು ಒಂದು. ಸೊ ಎರಡನೇದಾಗಿ ಕೆಲವ್ರನ್ನ ಟಾರ್ಗೆಟ್ ಮಾಡ್ತಾ ಹೋಗ್ತಾರೆ. ಈ ಅಧಿಕಾರಿಗಳು ರಾಜಕಾರಣಿಗಳನ್ನ ಟಾರ್ಗೆಟ್ ಮಾಡಬಹುದು, ರಾಜಕಾರಣಿಗಳು ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಬಹುದು, ಅವ್ರ ಸಂಬಂಧನೇ ಹಾಗೆ. ಸೊ ಎನಿವೆ, ಈ ಸಂಬಂಧ, ಈ ಹಗರಣ, ಆರೋಪ ಪ್ರತ್ಯಾರೋಪ ಎಲ್ಲ ಎಲ್ಲಿವರೆಗೆ ಹಂದಿಯಿಂದ ಹಿಡಿದು ಏನೇನೋ ಟೀಕೆ ಮಾಡೋವರೆಗೆ ಹೋಗಿತ್ತು. ಈಗ ಅದು ಒಂದು ಹಂತಕ್ಕೆ ಬಂದು ನಿಂತಿದೆ, FIR ದಾಖಲಾಗಿದೆ. ಆದರೆ ಈ ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಅಲ್ಲ. ರಾಜ್ಯದ ರಾಜಕಾರಣದ ದೃಷ್ಟಿಯಿಂದ, ಬ್ಯೂರೋಕ್ರಸಿ ದೃಷ್ಟಿಯಿಂದ, ಸಾಮಾಜಿಕ ಬದುಕಿನ ದೃಷ್ಟಿಯಿಂದ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದಾಗಿದೆ. ಎನಿವೆ, ನಾನೀಗ ಇವತ್ತು ವಿವರವಾಗಿ ಮಾತನಾಡೋದು ಮತ್ತೊಂದು ಬೆಳವಣಿಗೆ ಬಗ್ಗೆ.
ನೀವೆಲ್ಲ ನೋಡಿರ್ಬೋದು, ನಿನ್ನೆ ಭಾರತೀಯ ಜನತಾ ಪಕ್ಷ ಈ ವಕ್ಫ್ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಎಲ್ಲ ಜಾಗಗಳಲ್ಲಿ ಪ್ರತಿಭಟನೆಗೆ ಕರೆ ನೀಡಿತ್ತು. ಅದರಂತೆ ಪ್ರತಿಭಟನೆ ಕೂಡ ನಡೆಯಿತು. ಕೆಲವೆಡೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತು, ಕೆಲವೆಡೆ ಸಣ್ಣ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತು, ಎಲ್ಲ ಆಯಿತು. ಆದರೆ ಬಿಜಾಪುರದಲ್ಲಿ ಅಲ್ಲಿನ ಶಾಸಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಸತ್ಯಾಗ್ರಹಕ್ಕೆ ಕರೆ ನೀಡಿದ್ರು. ಅವರು ಒಂದು ಸತ್ಯಾಗ್ರಹವನ್ನು ಇದೇ ವಕ್ಫ್ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಿದ್ರು. ಈ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆಯವರು ಪಾಲ್ಗೊಂಡಿದ್ದರು. ಇದೇನಂತ ಮಹತ್ವದ ವಿಚಾರನ, ಏನು ಪಾಲ್ಗೊಂಡಿದ್ರಪ್ಪ ಅಂತ ನೀವು ಹೇಳ್ಬೋದು. ಎಸ್, ಇದಕ್ಕೆ ಬೇರೆ ಬೇರೆ ಆಯಾಮಗಳಿವೆ. ಶೋಭಾ ಕರಂದ್ಲಾಜೆಯವರು ಯಡಿಯೂರಪ್ಪ ವಿರೋಧಿ ಗುಂಪಿನ ಪ್ರಮುಖ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಜೊತೆ ಸತ್ಯಾಗ್ರಹ ವೇದಿಕೆಯಲ್ಲಿ ಕುಳಿತಿದ್ರು. ಯಾಕೆ ಯಾಕೆ ಅಂತ ನಾನು ಕೇಳೋದಕ್ಕೂ ಕಾರಣ ಇದೆ. ಯಾಕೆ ಕೂತಿದ್ರು? ಅವರು ತಮ್ಮ ಕ್ಯಾಂಪನ್ನು ಬದಲಿಸಿದ್ರ ಅಥವಾ ಈಗಾಗಲೇ ಯಾವಾಗಲೂ ಕ್ಯಾಂಪ್ ಅನ್ನು ಬದಲಿಸಿ ಆಗಿತ್ತ? ಯಾಕೆಂದರೆ BJPಯಲ್ಲಿ ಬಹಳ ಸ್ಪಷ್ಟವಾಗಿ ಎರಡು ಕ್ಯಾಂಪ್ಗಳಿವೆ, ಜಾಸ್ತಿ ಇದೆ, ಎರಡು ಅಲ್ಲ, ಇನ್ನೂ ಜಾಸ್ತಿ ಇದೆ, ಆದರೆ ಮೇನ್ ಆಗಿ ಎರಡು ಅಂತ ಹೇಳೋಣ. ಒಂದು ಯಡಿಯೂರಪ್ಪ ವಿಜಯೇಂದ್ರ ಅವರ ಗುಂಪು, ಇನ್ನೊಂದು ಯಡಿಯೂರಪ್ಪ ವಿಜಯೇಂದ್ರ ಅವರ ವಿರೋಧಿಗಳ ಗುಂಪು. These are two important camps. So Shobha Karandlaje ಅಂದ ತಕ್ಷಣ ನಮ್ಗೆ ಯಡಿಯೂರಪ್ಪ ನೆನಪಾಗ್ತಾರೆ, ಯಡಿಯೂರಪ್ಪ ಅಂದ ತಕ್ಷಣ ಶೋಭಾ ಕರಂದ್ಲಾಜೆ ಅವ್ರು ನೆನಪಾಗ್ತಾರೆ. ಇದು ಇವರಿಬ್ಬರ ನಡುವಿನ ಸಂಬಂಧ ಒಂದು ಅವಿನಾಭಾವವಾದ ಸಂಬಂಧ ಆಗಿತ್ತು, ಒಬ್ಬರನ್ನು ಬಿಟ್ಟು ಒಬ್ಬರು ಇಲ್ಲ ಅನ್ನುವ ಹಾಗೆ. ಹೀಗಿರುವಾಗ ಯಡಿಯೂರಪ್ಪ ಕುಟುಂಬದ ಕಟ್ಟಾ ವಿರೋಧಿಯಾಗಿರುವ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಗುಂಪಿನಲ್ಲಿ ಶೋಭಾ ಕಾಣಿಸಿಕೊಂಡಿದ್ದೇ ಆಶ್ಚರ್ಯಜನಕ ಅಂತ ಅನಿಸ್ಬೋದು. ಆದರೆ ಇದು ಸ್ಪಷ್ಟವಾಗಿ ಯಡಿಯೂರಪ್ಪ ಗುಂಪಿನವರಿಗೆ ನಾನು ಯಡಿಯೂರಪ್ಪ ಗುಂಪಿನವರ ಪರವಾಗಿ ಇಲ್ಲ ಅನ್ನುವ ಸಂದೇಶವನ್ನು ಶೋಭಾ ಕರಂದ್ಲಾಜೆ ಕೊಡ್ತಿದ್ದಾರೆ. ಈ ಸಂದೇಶ ಕೇವಲ ರಾಜ್ಯ BJPಗೆ ಮಾತ್ರ ಅಲ್ಲ, ಕೇಂದ್ರ BJPಗೂ ಕೂಡ ತಲುಪುವಂಥ ಸಂದೇಶ. ಸ್ವಲ್ಪ ಹಿಂದಕ್ಕೆ ಹೋಗೋಣ, will go back. ನಾವೆಲ್ಲ ನೋಡಿದ್ದೀವಿ. ಸೊ ಶೋಭಾ ಕರಂದ್ಲಾಜೆ ಅವರ ರಾಜಕೀಯ ಬದುಕಿನಲ್ಲಿ, ಉಳಿದು ನಾನು ಮಾತಾಡಲ್ಲ, ನನಗೆ ಅವರ ರಾಜಕೀಯ ಬದುಕಿನಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿದವರು ಯಡಿಯೂರಪ್ಪ.
ಸೊ ಶೋಭಾ ಕರಂದ್ಲಾಜೆಯವರಿಗೆ ನೋವಾದಾಗ ಯಡಿಯೂರಪ್ಪ ಕಣ್ಣೀರು ಹಾಕಿದ್ದಾರೆ, ಯಡಿಯೂರಪ್ಪನವರಿಗೆ ನೋವಾದಾಗ ಶೋಭಾ ಕರಂದ್ಲಾಜೆಯವರು ಕಣ್ಣೀರು ಹಾಕಿದ್ದಾರೆ. ಹಾಗೆ ಅವರ ಸಂಬಂಧ ಬಹಳ ರಾಜಕೀಯವಾಗಿ ಒಬ್ಬರೊಬ್ಬರು ಅವಲಂಬಿಸಿದ್ದಾರೇನೋ ಎನ್ನುವ ಹಾಗೆ. ಫಾರ್ ಎಕ್ಸಾಂಪಲ್, ಯಡಿಯೂರಪ್ಪನವರ ವಿರೋಧಿ ಗುಂಪೇನಿದೆ, ಆ ಗುಂಪು ಆ ಕಾಲದಲ್ಲಿತ್ತು, ಅನಂತಕುಮಾರ್, ಸೊ ಜನಾರ್ದನ್ ರೆಡ್ಡಿ, ಇವರೆಲ್ಲ ಹೇಗಿತ್ತು ಅಂದರೆ ಯಡಿಯೂರಪ್ಪನವ್ರನ್ನ ಟಾರ್ಗೆಟ್ ಮಾಡಬೇಕಾದ್ರೆ ಶೋಭಕ್ಕನ ಟಾರ್ಗೆಟ್ ಮಾಡ್ತಿದ್ರು, ಶೋಭಕ್ಕನ ಟಾರ್ಗೆಟ್ ಮಾಡಬೇಕಾದ್ರೆ ಯಡಿಯೂರಪ್ಪನವ್ರ ಟಾರ್ಗೆಟ್ ಮಾಡ್ತಿದ್ರು. ಈ ಕಾರಣಕ್ಕಾಗಿ ಸಚಿವ ಸ್ಥಾನ ಕಳೆದುಕೊಂಡಿದ್ದು, ಇನ್ನೊಂದು ಬೇರೆ ಬೇರೆ ಬೆಳವಣಿಗೆಗಳು ನಡೆದು ಹೋದವು. ಸೊ ಈ ಬೆಳವಣಿಗೆಗಳ ನಡುವೆ ಯಡಿಯೂರಪ್ಪ ಸುತ್ತಮುತ್ತಲ ಇರುವವರದ್ದು ಕೂಡ ಇನ್ನೊಂದು ಬೆಳವಣಿಗೆ ನಡೆದು, ಅದು ಶೋಭಕ್ಕನವರನ್ನು ಹೇಗೆ ಹೊರಗೆ ಹಾಕಬೇಕು ಯಡಿಯೂರಪ್ಪನವರು. ಈ ವಿಚಾರದಲ್ಲಿ ಕೇಂದ್ರ BJP ನಾಯಕರು ಕೂಡ ಮಧ್ಯಪ್ರವೇಶಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಈ ನಡುವೆ ಈ ಒಂದು ಶೋಭಾ ಕರಂದ್ಲಾಜೆ ಮತ್ತು ಯಡಿಯೂರಪ್ಪ ಏನಿದೆ ಅವರ ಈ ಒಂದು ಆತ್ಮೀಯ ಸಂಬಂಧದ ವಿರುದ್ಧ ನ್ಯಾಷನಲ್ ಲೀಡರ್ಸ್ ಅಂದರೆ BJP ರಾಷ್ಟ್ರೀಯ ನಾಯಕರಿಗೂ ದೂರ ಹೋಗ್ಬಿಟ್ಟಿತ್ತು. ಈ ನಡುವೆ ಯಡಿಯೂರಪ್ಪನವರ ಕುಟುಂಬದಲ್ಲಿ ಕೂಡ ಒಂದು ಪಲ್ಲಟ ಪ್ರಾರಂಭ ಆಯಿತು ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪನವರ ಮಕ್ಕಳು ವಿಜೇಂದ್ರ ಮತ್ತು ಉಳಿದವರು ಉಮಾದೇವ ದೇವಿ ಅವರು ಇವರು ಎಲ್ಲ ವಿರೋಧ ಮಾಡಿದ್ರು ಅಂತಲೂ ಹೇಳಲಾಗ್ತಾ ಇದೆ. ಇದರಲ್ಲಿ ನನಗೆ ದಾಖಲೆ ನನ್ನ ಹತ್ರ ಯಾವುದೂ ಇಲ್ಲ. ಅವರು ಎಷ್ಟರ ಮಟ್ಟಿಗೆ ವಿರೋಧ ಮಾಡಿದ್ರು ಅಂತಂದರೆ ಅದು ಕೇಂದ್ರ ಸಚಿವ ನಾಯಕತ್ವ ಕೂಡ ಈ ಬಗ್ಗೆ ತಲೆ ಕೆಡಿಸಿಕೊಂಡು ಸೊ ಒಂದು ರಾಜಿ ಪಂಚಾಯತ್ಗೆ ಮಾಡಿದ್ರು. ಅದೇನು ಅಂದರೆ ಯಡಿಯೂರಪ್ಪ ಮತ್ತು ಅವ್ರ ಮಕ್ಕಳು ರಾಜ್ಯ ರಾಜಕಾರಣದಲ್ಲಿರ್ತಾರೆ, ಶೋಭಕ್ಕ ಸೆಂಟ್ರಲ್ ಲೀಡರ್ಶಿಪ್, ಸೆಂಟ್ರಲ್ ರಾಜಕಾರಣಕ್ಕೆ ಬರಲಿ, ಅವ್ರು ಕೇಂದ್ರ ರಾಜಕಾರಣಕ್ಕೆ ಹೋಗಿ ಕೇಂದ್ರ ಸಚಿವೆ ಆದರು. ಸೊ ಇದು ಎಲ್ಲರಿಗೂ ಗೊತ್ತಿರೋ ಬೆಳವಣಿಗೆ. ಆದರೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರಿಗೆ ಸೆಡ್ಡು ಹೊಡೆಯುವ ರೀತಿ ಶೋಭಕ್ಕ ವರ್ತನೆ ಮಾಡ್ತಾರೆ ಅಂತ ಯಾರು ಅಂದ್ಕೊಂಡೇ ಇರಲಿಲ್ಲ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವ ಮೂಲಕ ಶೋಭಕ್ಕ ಯಡಿಯೂರಪ್ಪ ಕುಟುಂಬಕ್ಕೆ ಸೆಡ್ಡು ಹೊಡೆದಿದ್ದಾರೆ. ಅದರ ಜೊತೆಗೆ ಈಗ BJPಯ ಒಳಗಿರುವ ಎರಡು ಬಹಳ ಪ್ರಮುಖ ಗುಂಪುಗಳು, ಒಂದು ಯಡಿಯೂರಪ್ಪ ವಿಜಯೇಂದ್ರ ಅವ್ರ ಸುತ್ತಮುತ್ತಲವರು, ಇನ್ನೊಂದು ಯಡಿಯೂರಪ್ಪ ವಿರೋಧಿಗಳ ಗುಂಪು, ಯತ್ನಾಳು, ಜಾರಕಿಹೊಳಿ ಇತ್ಯಾದಿ ನಾಯಕರುಗಳಿದ್ದಾರೆ. ಸೊ ಈ ಗುಂಪಿನ ಜೊತೆ ಶೋಭಾ ಕರಂದ್ಲಾಜೆ ಗುರುತಿಸಿಕೊಂಡಿರುವುದರ ಹಿನ್ನೆಲೆ ಮತ್ತು ಕಾರಣ ಮತ್ತು ಇದರ ಪರಿಣಾಮ ಏನು, ಇದು ಬಹಳ ಮುಖ್ಯವಾದ BJP ದೃಷ್ಟಿಯಿಂದ.
ಒಂದು, ಶೋಭಕ್ಕ ಈಗ ಬಹಿರಂಗವಾಗಿ ಯಡಿಯೂರಪ್ಪ ವಿಜಯೇಂದ್ರ ಅವರಿಗೆ ಸೆಡ್ ಹೊಡೆದಿದ್ದಾರೆ. ಯಾಕೆಂದರೆ ವಿಜಯೇಂದ್ರ BJP ರಾಜ್ಯ ಘಟಕದ ಅಧ್ಯಕ್ಷರಾಗೋದು ಅವರಿಗೆ ಇಷ್ಟ ಇರಲಿಲ್ಲ, ಆಗಿದ್ದಾರೆ. ಸೊ ಇದು ಸೆಡ್ ಹೊಡೆಯುವುದೇನೆ. ಅಂದರೆ ನಾನು ಬಸನಗೌಡ ಪಾಟೀಲ್, CT Ravi ಮೊದಲಾದ ಯಡಿಯೂರಪ್ಪ ವಿರೋಧಿ ಗುಂಪಿನಲ್ಲಿ ಇದ್ದೇನೆ. There is a first ಅವ್ರ ಸಂದೇಶ ಕೊಡ್ತಿದ್ದಾರೆ, ನಾನು ಇಲ್ಲ ಅಂತ. ಎರಡನೇದಾಗಿ, ಸೊ ಯತ್ನಾಳ್, ಜಾರಕಿಹೊಳಿ ಮೊದಲಾದವರು ಆಡುತ್ತಿರುವ ಮಾತನ್ನು ನಾನು ಸಬ್ಸ್ಕ್ರೈಬ್ ಮಾಡ್ತಿದ್ದೇನೆ. I am endorsing it, I am endorsing it. ಇದ್ರ ಅರ್ಥ. ಈ ಸಂದೇಶ ಏನಿದೆ, ಒಂದು ಕಡೆ ಯಡಿಯೂರಪ್ಪ ಕುಟುಂಬ ವಿಜಯೇಂದ್ರ ಮೊದಲಾದವರಿಗೆ ಶೋಭಕ್ಕ ಒಂದು ಸಂದೇಶ ಕೊಡ್ತಿದ್ದಾರೆ, ನನ್ನನ್ನು ನೀವು ಎತ್ಬಿಟ್ಟು ದೆಹಲಿಗೆ ಓಡಿಸಿದ್ರಿ, but still I am powerful. ನೀವಿಲ್ಲದೆ ನಾನು ಪವರ್ಫುಲ್, ನೀವಿಲ್ಲದೆ ನಾನು ಕೇಂದ್ರ ಸಚಿವರಾಗಿದ್ದೀನಿ, ನಿಮ್ಮ ಬೆಂಬಲ ಇಲ್ಲದೇನೆ, ನಿಮ್ಮ ವಿರೋಧದ ನಡುವೆ ನಾನು ಪಕ್ಷದ ಒಳಗಡೆ ನನ್ನ ಶಕ್ತಿಯನ್ನ ವೃದ್ಧಿಸಿಕೊಂಡಿದ್ದೇನೆ. ನೀವು ನನಗೇನೂ ಮಾಡೋದಕ್ಕಾಗಲ್ಲ, ನೀವು ನನಗೇನೂ ಮಾಡೋದಕ್ಕಾಗಲ್ಲ ಅನ್ನೋ ಸಂದೇಶವನ್ನ ರಾಜ್ಯ BJP ಅಧ್ಯಕ್ಷ ವಿಜೇಂದ್ರ ಅವರಿಗೆ ಕೊಟ್ಟಿದ್ದಾರೆ. ಯಾಕೆಂದರೆ ವಿಜೇಂದ್ರ ಅವರಿಗೆ ಶೋಭಾ ಕರಂದ್ಲಾಜೆ ಅವರು ಪವರ್ಫುಲ್ ಆಗೋದಾಗ್ಲಿ ಮಂತ್ರಿ ಆಗೋದು ಇಷ್ಟ ಇಲ್ದಿರೋ ವಿಚಾರ ಎಲ್ಲರಿಗೂ ಗೊತ್ತಿರೋದು. ಆ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಕೇಂದ್ರ ನಾಯಕರಿಗೂ ಕೂಡ ಅವರು ಹೇಳಿದ್ದಾರೆ, ಎಸ್, ನಾನು ಇವರ ಜೊತೆ ಇದ್ದೇನೆ. ನಿನ್ನೆ ಅದನ್ನು ನಾ ಕಾಣ್ಬೋದಾಯ್ತು, ನೀವು ಆ ಫೋಟೋಗಳು ನಿಮಗೆ ಸಿಗುತ್ತೆ, ನೀವು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ಬೋದು. ಸತ್ಯಾಗ್ರಹ ನಡೀತಾ ಇದೆ. ಶೋಭಕ್ಕನಿಗೆ ಅಲ್ಲಿ ಇರುವ ಏಕಮೇವ ಕುರ್ಚಿ, ಅದರ ಮೇಲೆ ಶೋಭಕ್ಕನವರು ಕೂತಿದ್ದಾರೆ. ಅವರ ಪಾದ ತಲದಲ್ಲಿ, ಅವರ ಪಾದ ತಲದಲ್ಲಿ ಅಂದರೆ ಪಾದದ ಪಕ್ಕ, ಅವರ ಪಾದ ತಲದಲ್ಲಿ ಬಸನಗೌಡ ಪಾಟೀಲ್, ಯತ್ನಾಳ್ ಮತ್ತು ಇತರ BJP ನಾಯಕರುಗಳು ಸುತ್ತಲೂ ಕೂತಿದ್ದಾರೆ. ಅಕ್ಕ ಮೇಲೆ ಕೂತ್ಕೊಂಡು ಚಪಾತಿ ತಿಂತಿದ್ದಾರೆ, ರೊಟ್ಟಿನ ಚಪಾತಿನ ಎರಡರೊಳಗೊಂದು. ಉತ್ತರ ಕರ್ನಾಟಕದ ಒಳ್ಳೆ ಪಲ್ಯ ಹಾಕೊಂಡು ಹೊಡಿತಾ ಇದ್ದಾರೆ. ಯತ್ನಾಳ್ ಮೊದಲಾದವರು ಕಾಲ ಬುಡದಲ್ಲಿ ಕೂತು ಅವರು ಈ ಒಂದು ಊಟ ಮಾಡ್ತಿದ್ದಾರೆ. ಇದೆಲ್ಲ ಒಂಥರ ಸಿಂಬಾಲಿಕ್ ಅಂತ. ನೀವು ಯಾವುದೋ ನಾಯಕರ ಕಾಲು ಕಾಲಕ್ಕೆ ಸುಮ್ಮನೆ ಕೂತ್ಕೊಳ್ಳಲ್ಲ ಅಲ್ವಾ? ಕಾಲು ಕಾಲಕ್ಕೆ ಕೂತ್ಕೊಳ್ಳೋದೇ ಒಂದು ಸ್ಲೇವರಿ ಸಂಕೇತ. ನಾನು ಒಬ್ರಿಗೆ ಒಂದು ಕುರ್ಚಿ ಹಾಕ್ಬಿಟ್ಟು ಉಳಿದ ನೆಲದಲ್ಲಿ ಕೂತ್ಕೊಂಡ್ರೆ that shows the development inside. So ಈ ಶೋಭಕ್ಕ ಬಹಿರಂಗವಾಗಿ ಯತ್ನಾಳ್ ಜೊತೆ ಬರುವ ಮೂಲಕ ವಿಜಯೇಂದ್ರ, ಯಡಿಯೂರಪ್ಪ ಅವರ ವಿರೋಧಿ ಬಣ ಏನಿದೆ ಅದು ಇನ್ನಷ್ಟು ಪವರ್ಫುಲ್ ಆಗಿದೆ ಅಂತ.
ಯಾಕೆಂದರೆ ಕೇಂದ್ರ ಸಚಿವೆಯಾಗಿರುವ ಶೋಭಾ ಕರಂದ್ಲಾಜೆಯವರು ಅವರು ಅಮಿತ್ ಶಾ ಮತ್ತು ಮೋದಿಯವ್ರ ಜೊತೆ ತುಂಬ ಚೆನ್ನಾಗಿದ್ದಾರೆ. ಆ ಕಾರಣಕ್ಕಾಗಿ ಈ ಬಾರಿ ಅವರಿಗೆ ಸಚಿವ ಸ್ಥಾನ ಸಿಗದಿಲ್ವೇನೋ ಅಂತ ನಂಬಲಾಗಿದೆ. ಸಚಿವ ಸ್ಥಾನ ಸಿಕ್ಕಿದೆ, ಖಾತೆ ಯಾವುದು ಅನ್ನೋದು ಬೇರೆ. ಬಟ್ ಮೋದಿಯವರು ಶೋಭಾ ಕರಂದ್ಲಾಜೆ ಉತ್ತಮ ಮಂತ್ರಿ ಅನ್ನುವ ಶ್ಲಾಘನೆಯನ್ನು ಮಾಡಿದ್ದಿದೆ ಬಹಿರಂಗವಾಗಿಯೂ ಕೂಡ. ಸೊ ಅವರು ಅಷ್ಟು ಪವರ್ಫುಲ್ ಆಗಿದ್ದಾರೆ. ನೀವು BJPಯ ಒಳಗಡೆ ಅಮಿತ್ ಶಾ ಮತ್ತು ಮೋದಿಯವರಿಗೆ ಯಾರು ಹತ್ರ ಆಗಿರ್ತಾರೆ ಅವರೆಲ್ಲ ಪವರ್ಫುಲ್, ಅನುಮಾನ ಬೇಕಲ್ಲ, ಉಳಿದವ್ರ ಕತೆ ಮುಗ್ದಂತೆ. ಸೊ ಹಾಗಿದ್ರೆ ಇದರ ರಾಜಕೀಯ ಪರಿಣಾಮ ಏನಾಗಬಹುದು? ಒಂದು, ಯತ್ನಾಳ್ ಅವರ ಗುಂಪಿನಲ್ಲಿ ಶೋಭಕ್ಕ ಕಾಣಿಸಿಕೊಂಡಿರುವುದು ರಾಜ್ಯ BJP ಒಳಗಿನ ರಾಜಕೀಯದ ಬೆಳವಣಿಗೆಯ ಒಂದು ಮುನ್ಸೂಚನೆನ. ಯಾಕೆಂದ್ರೆ ಯತ್ನಾಳ್ ಒಂದು ಮಾತು ಹೇಳಿದ್ದಾರೆ, ಡಿಸೆಂಬರ್ ಅಂತ್ಯದ ಒಳಗಡೆ ಏನು ರಾಜ್ಯ BJP ಅಧ್ಯಕ್ಷರಾಗಿರುವ ವಿಜಯೇಂದ್ರ ತಮ್ಮ ಸ್ಥಾನವನ್ನು ಕಳ್ಕೊತಾರೆ. Is it true? ಅದರ ಮುನ್ಸೂಚನೆನೇ ಇದು. ಅಕ್ಕನು ಈಗ ಕೈ ಜೋಡಿಸಿದ ಮೇಲೆ BJP ಎಲ್ಲಿ ಯಾರು ಯಡಿಯೂರಪ್ಪ ವಿರೋಧಿ ಬಣ, ವಿಜಯೇಂದ್ರ ವಿರೋಧಿ ಬಣ ಇದೆ. ಈ ವಿರೋಧಿ ಬಣ ಇವರು ಇನ್ನೊಂದು ಕುತೂಹಲಕರವಾದ ಗೊತ್ತಾ ನಿಮಗೆ, ಇವರೆಲ್ಲ RSSಗೆ ಹತ್ರ. ಹಾಗೆ ನೋಡಿದರೆ ವಿಜಯೇಂದ್ರ ಯಡಿಯೂರಪ್ಪ RSSಗೆ ಇವರಷ್ಟು ಹತ್ರ ಅಲ್ಲ. ಈಗ ಯತ್ನಾಳ್ ಅಂತವರು, CT Ravi ಅಲ್ವಾ, ಸೊ ಶೋಭಕ್ಕ, ಇವರೆಲ್ಲ RSSಗೆ ಕೂಡ ಹತ್ತಿರ ಇರುವವರು. ಅವರು ಮಾತನಾಡ್ತಾರೆ ಅನ್ನುವುದೇನಿದೆ RSS ಮಾತೇ ಆಗಿರುತ್ತೆ, ಅವ್ರನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಇನ್ನು ಯಾವುದೇ ಸಂದರ್ಭದಲ್ಲಾಗಿದ್ದರೆ ಯತ್ನಾಳ್ ಅವ್ರನ್ನ ಪಕ್ಷದಿಂದ ಒದ್ದು ಓಡಿಸಿ ಉಚ್ಚಾಟನೆ ಮಾಡಿ ಕಳಿಸಿ ಯಾವುದೋ ಎಷ್ಟೋ ವರ್ಷ ಆಗಬೇಕಾಗಿತ್ತು. ಅವ್ರನ್ನ ಮುಟ್ಟ ಶಕ್ತಿ ಕೂಡ BJP ನಾಯಕತ್ವಕ್ಕಿಲ್ಲ. ಅವ್ರು ಏನೇ ಮಾಡಲಿ, ಯಾರನ್ನೇ ಬೈಲಿ, ಬಡಿಲಿ, ಇನ್ನೊಂದು ಮಾಡಲಿ, ಯತ್ನಾಳನ್ನ ಮುಟ್ಟುವ ಶಕ್ತಿ BJP ನಾಯಕರಿಗೆ, BJP ಅಧ್ಯಕ್ಷರಿಗೆ ಯಾರಿಗೂ ಇಲ್ಲ. ಅವರೊಂದು ಹಪಹಪಿಕೆ ಇರಬೇಕಷ್ಟೇ. ಈಗ ಅಂಥ ಒಂದು ಹಪಹಪಿಕೆಯನ್ನು ವಿಜಯೇಂದ್ರ ಪ್ರಾರಂಭ ಮಾಡಿದ್ದಾರೆ. ಅವರ ಅಸಹಾಯಕತೆ ಕೂಡ ಕಾಣ್ತಾ ಇದೆ. ವಿಜಯೇಂದ್ರ ಅವರ ಈ ಅಸಹಾಯಕತೆಯ ಸಂದರ್ಭದಲ್ಲಿ ಶೋಭಕ್ಕ ಅವರ ಜೊತೆ ಸೇರಿರುವುದು ಇವರ ಈ ಅಸಹಾಯಕತೆಯನ್ನು ಇನ್ನಷ್ಟು ಹೆಚ್ಚಿಸುತ್ತೆ, ಅನುಮಾನ ಬೇಕಾಗಿಲ್ಲ. ಅದರ ಜೊತೆಗೆ ನಿನ್ನೆನ ಈ ಫೋಟೋ ಏನಿದೆ, ಭಾಗವಹಿಸಿದ್ದೇನಿದೆ, ಇದು ವಿಜಯೇಂದ್ರ ಯಡಿಯೂರಪ್ಪ ಅವರಿಗೆ ಇನ್ನಷ್ಟು ಉರಿಯನ್ನು ಉಂಟು ಮಾಡುತ್ತೆ. ಇದು ಆಗಿದರೆ ರಾಜ್ಯ BJP ರಾಜಕಾರಣವನ್ನು ಎತ್ತ ಕೊಂಡೊಯ್ಯುತ್ತೆ ಗೊತ್ತಿಲ್ಲ. Yes, something definitely will happen. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಹಾಗೇನೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸಹಕಾರ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಿರಲಿ, ಆಗಲಿ. ನಮಸ್ಕಾರ.